ಮಾಡಿಸಿಕೊಂಡು ನಮಗೆಂತ ಕಷ್ಟವನ್ನು ತಂದು ದೊಡ್ಡಿದರೆ ಕಾಂತಿ, ಒಂದು ನಿಮಿಷ ಮಾಡಿ ನೋಡಿದರೆ ಚಿಂತೆ.
ಕಾಂತ, ಕೇಳುವೆನು ಕೇಳು.
ಕಾಂತಿ, ಅದೇ ಚೆನ್ನಾಗಿ ಹೇಳು.
ಮೊನೆವರ ನಾರದ ಆಜ್ಞೆ ಪ್ರಕಾರ, ಮುನೇವರ ನಾರದ ಆಜ್ಞೆ ಪ್ರಕಾರ ವಚನ ಕೊಟ್ಟೆ ನಾನು ಮೋಸ ಹೋದೆನು ಇನ್ನು. ವಚನ ಕೊಟ್ಟೆ ನಾನು ಮೋಸ ಹೋದೆನು ನಾನು. ಹರಿಯುವ ನದಿಯೋಳು ಶ್ರೀ ಹರೇ ಪೂಜೆಯೋಳು, ಹರಿಯುವ ನದಿಯೋಳು. ಕಾಂತ,
ಕಾಂತಿ,
ಎಲ್ಲಿಂದಲೋ ಬಂದ ನಾರದರು ಎನ್ನೋಳು ವಚನವನ್ನು ತೆಗೆದುಕೊಂಡು ಬಿಟ್ಟರು.
ಹೌದೇನು ಸುಂದರಿ?
ಕಾಂತ, ನಾರದರ ಮಾತನ್ನು ಕೇಳಿ ಗಯನಿಗೆ ವಚನವನ್ನು ಕೊಟ್ಟು ನಾನು ಮೋಸ ಹೋದೆನು.
ಕಾಂತಿ, ಎಂತ ಕೆಲಸವನ್ನು ಮಾಡಿ ಕುಂತಿ?
ಕಾಂತ,
ಕಾಂತಿ,
ಗಯನ ಪ್ರಾಣವನ್ನು ಉಳಿಸಬೇಕೆಂದು ನಿನ್ನನ್ನು ಬೇಡಿಕೊಳ್ಳುವೆನು ಕಾಂತ ಗುಣವಂತ.
ಹಾಗೇ ಜಡದ ಕಂದಿಯಾದ ಮಡದಿ ಮಡೆ ಗಯನೆಂಬ ಗಂಧರ್ವನ ಶ್ರೀಕೃಷ್ಣನಲ್ಲಿ ಬಿಟ್ಟು ಬೇರೆ ಶಿರಕ್ಕೆ ಜನವ ಹೋಗುವಂತಿದ್ದರೆ ಒಂದು ಕ್ಷಣ ಮಾತ್ರದೊಳಗೆ ಅಡ್ಡ ಬಂದ ದಡ್ಡ ಮನಸರು ದಶಕಂಗಳ ಉಸುರುವುದಕ್ಕೆ ಹೆಸರಲ್ಲದಂತೆ ಮಾಡಿಬಿಡುವೆ. ಭುಜಬಲ ದಂಡನಂತ ಮೆರೆಯುತ್ತಿರುವ ಸರ ಜರಗಳೆಂಬ ತಲ್ಲಣಗೊಳಿಸಿ ಗಂಧರ್ವನೆಂಬ ಕೈಗೆ ಸಂತೋಷದಾದಿ ಎಂಬ ತೋರಿಸುತ್ತಿದ್ದೆ. ಅಯ್ಯೇ ಸುಂದರೇ,
ಸುಂದರ,
ಗಾಂಡೀವಿಯ ಗಂಡನೆಯ ಗುಂಡಿ ಎಂಬ ತೋರಿ ವೈರಿಗಳ ಮುಖಮಂಡಲವನ್ನು ತಗ್ಗಿಸುವಂತೆ ಮಾಡುತ್ತಿದ್ದೆ. ದಾರ ಮಾಡುವುದೇನಿದೆ? ಅರವಿಂದ ನೇತ್ರನಾದ ನಾರದನು ಸರಿ ವೈರಿಯಂತ ತೋರದ ನಾರದನು ನಮ್ಮಿರುವರ ಮಧ್ಯೆ ಸ್ಥಳವನ್ನು ಕೂಡಿಸಿ ಕೆಟ್ಟ ಕೆಟ್ಟ ಬುದ್ಧಿ ಎಂಬ ತೋರಿ ನಮ್ಮಿಬ್ಬರ ಮಧ್ಯೆ ಬೆಂಕಿ ಹಚ್ಚಿದ ವೈರತ್ವ ಎಂಬ ವೈಕಾರಿ ಆಗಿದ್ದಾಗಿ ಹೋಯ್ತು ದ್ರುಪದನಂದನೇ ನಾರದರನ್ನು ಕರೆಸಬೇಕು.
ಜಗದೀಶನಾಡುವ ಜಗವೇ ನಾಟಕ ರಂಗ. ಜಗದೀಶನಾಡುವ ಜಗವೇ ನಾಟಕ ರಂಗ. ಸಂಚಾರಿ ನಾನಾಗಿ ಆಡುವ, ಸಂಚಾರಿ ನಾನಾಗಿ ಆಡುವ, ಜಗದೀಶನಾಡುವ ಜಗವೇ ನಾಟಕ ರಂಗ. ನಾರಾಯಣ. ಧಾರ್ಮಿಕ ಜನರ ಧರ್ಮವನ್ನುಳಿಸಲು, ಧಾರ್ಮಿಕ ಜನರ ಧರ್ಮವನ್ನುಳಿಸಲು, ಧಾರ್ಮಿಕ ಜನರ ದಂಭವನಳಿಸಲು, ಧಾರ್ಮಿಕ ಜನರ ದಂಭವನಳಿಸಲು ನಾರದ ಮೋದವ ಬೀರುವ, ನಾರದ ಮೋದವ ಬೀರುವ, ಜಗದೀಶನಾಡುವ ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ, ಜಗವೇ ನಾಟಕ ರಂಗ. ನಾರಾಯಣ ನಾರಾಯಣ ನಾರಾಯಣ.
ನಮೋ ನಮೋ ನಾರದರೇ.
ಪಾಲ್ತೂರು ಚಂದ್ರಮೌಳಿ ಇವರು ಅರ್ಜುನ ಪಾತ್ರ ಮಾಡಿದ್ರು 501 ರೂಪಾಯಿ ಮಾಡಿರ್ತಾರೆ.
ನಿನಗೆ ಮಂಗಳವಾಗಲಿ ಪಾರ್ಥ, ದುರದೊಳದಿ ಸಮರ್ಥ.
ಅಹೋ ಸ್ವಾಮಿ ನಾರದರೇ, ಎಂತ ಕೆಲಸವನ್ನು ಮಾಡಿಕೊಳ್ಳಿದರೆ?
ನಾನೇನು ಮಾಡಿದೆ ಪಾರ್ಥ?
ಪರವಣಿಯರ ಕಾಲದಲ್ಲಿ ಎನ್ನರ ಮನೆಗೆ ಹೋಗಿ ದ್ರುಪದ ನಂದನಿಯ ದಿಕ್ಕು ತಪ್ಪಿಸುವಂತೆ ಮಾಡೆ ಕಮಲದಳ ನೇತ್ರನ ಮೇಲೆ ಪಾರ್ಥನ ಸಮರಗೈಯಬೇಕೆಂದು ಶಪಥವನ್ನು ತೆಗೆದುಕೊಂಡಿರ.
ಹೌದು ಪಾರ್ಥ.
ಸ್ವಾಮಿ ನಾರದರೇ,
ಓ ಗಂಡಿವಿ,
ಸ್ವಾಮಿ, ಇದು ನಿಮಗೆ ನ್ಯಾಯವೇ? ಅಯ್ಯೋ, ಕೃಷ್ಣ ಅರ್ಜುನನಂದರೆ ಒಂದೇ ದೇಹ ಒಂದೇ ಜೀವಿಗಳಂತ ತಿಳಿದ ನೀವು ನಮ್ಮಿರುವರ ಮಧ್ಯೆ ರಸನವೊಮ್ಮೆ ಕೂಡಿಸಿ ಅರಸದಿಂದ ಕಣ್ಣು ತೆರೆದೆಯೋ ವೀಕ್ಷಿಸುವ ಮುನಿವರಿಯೋ, ನನ್ನನ್ನೇಕ ಮಾಡಿದೆಯೋ ಈ ಕಾರ್ಯ?
ಹೋ ರಿಪುಕುಲೋತ್ಪಟರೆಂಬ ವಾರಣ ಕದಂಬಕ್ಕೆ ಸಿಂಹದ ಮರಿ ಎಂದು ಬಿರಲಾಂಕಿತನಾದ ಕಲಿಪಾರ್ಥ,
ಸ್ವಾಮಿ ನಾರದರೆ,
ಈ ಯುದ್ಧಕ್ಕೆ ನೀನೇ ಸಮರ್ಥ.
ಬಾಲ.
ಹೋ ಫಲ್ಗುಣ,
ಸ್ವಾಮಿ ನಾರದರೆ,
ಜಗಜ್ಜೀವಿ ಜಾಲಾಂಗಗಳಿಗೆ ಸೂತ್ರನಾದ ನಾರಾಯಣನಿಗೆ ತಿರುಲೋಕದೋಳು ಎದುರಾಗಿ ಜೀವನ ಸಾಧಿಸುವ ಸರಿ ವೈರಿಗಳಾದರೂ ಇರುವುದನ್ನು ಕಂಡಿರುವೆಯಾ? ಅಹೋ ಧನಂಜಯ,
ಸ್ವಾಮಿ ನಾರದರೆ,
ಪುಲ್ಲಲೋಚನಿಗೆ ಸರಿಸಾಟಿಯಾದ ಯುದ್ಧವನ್ನು ಮಾಡದ ವೀರನೆಂದರೆ ಅದು ಫಲ್ಗುಣನೊಬ್ಬನೇ ಎಂದು ತ್ರಿಲೋಕಕ್ಕೆ ತಿಳಿದಂತಹ ಸಂಗತಿ.
ವೀರನೆಂದರೆ ಹೌದು ಸ್ವಾಮಿ ನಾರದರೆ.
ಹೋ ಗಾಂಡೀವಿ, ಆದ ಕಾರಣ ಈ ಯುದ್ಧಕ್ಕೆ ನಿನ್ನನ್ನು ನೇಮಿಸಿ ಇದಕ್ಕೆ ತಕ್ಕ ವ್ಯೂಹವನ್ನು ರಚಿಸಿರುವ ಕಿರೀಟಿ ನಿನಗ್ಯಾರಯ್ಯ ಶಾಟಿ?
ಸ್ವಾಮಿ ನಾರದರೆ, ಅಹೋ ಚತುರ್ಮುಖ ಪುತ್ರರೇ, ಚೆನ್ನಾಗಿ ಕೇಳ ನಾನು ಹೇಳುವ ವರ್ತನೆ.
ಅದೇನು ಚೆನ್ನಾಗಿ ಹೇಳು ಪಾರ್ಥ.
ಹಿಂದಕ್ಕೆ ರೋಸ ಭೀಷ್ಮನಾದ ಕಲಿ ಭೀಷ್ಮನೆಂಬ ನಮ್ಮ ತಾತನ ಮೊಮ್ಮಕ್ಕಳೆಂಬ ಮಮತೆ ಇಲ್ಲದೆ ನಮಗೆ ನಾನಾ ರೀತಿ ಕಷ್ಟವನ್ನು ಎಸಗಿದನು. ಸ್ವಾಮಿ ನಾರದರೆ,
ಹೋ ಧನಂಜಯ,
ತಾತನ ದೇಹವನ್ನು ನಿರ್ಮಿಸಿದ ಈ ರಣಭೂಮಿ ಮೇಲೆ ಉಸಿರಾಡಿದಂತೆ ನಾಶ ಮಾಡಿದ ನಾನು ಶ್ರೀಕೃಷ್ಣನೊಡನೆ ಯುದ್ಧ ಮಾಡಿ ಗಯಮಹಾರಾಜನನ್ನು ಕಾಪಾಡುವುದು ನನಗೇನು ದೊಡ್ಡದೇನಲ್ಲ. ಸ್ವಾಮಿ ನಾರದರೆ, ನನ್ನ ರಥದೊಡೆಯನಾದ ಕಮಲಾಕ್ಷನಿಗೆ ಯುದ್ಧದ ದುರ್ಲಕ್ಷಣವನ್ನು ನಾನಂತದ ತೋರಿಸಿದ ನಾರದರೆ, ಬುದ್ಧಿ ಸಂಪನ್ನರೇ.
ಹೋ ಫಲ್ಗುಣ, ಹೋ ಗಾಂಡೀವಿ,
ಸ್ವಾಮಿ ನಾರದರೆ,
ಹಾಗಾದರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ವಿಜಯ ಲಾಲಿಸೆನ್ನ ನುಡಿಯ ಪುರವ ಮಾಡುವಂತ ಸಮಯ. ವಿಜಯ ಮಾಡುವಂತ ಸಮಯ ಪುರವ ಮಾಡುವಂತ ಸಮಯ. ಓ ಪಾರ್ಥ, ಹೇಳುವುದು ಕೇಳು.
ಮೂರು ಲೋಕದ ವೀರನು ನೀನು, ಮೂರು ಲೋಕದ ವೀರನು ನೀನು, ನಿನ್ನಗೆ ಸರಿಸಮ ಯಾರೆನು ಕಾಣೆನೋ, ನಿನ್ನಗೆ ಸರಿಸಮ ಯಾರೆನು ಕಾಣೆನು, ಗಯನ ಪ್ರಾಣವ ಉಳಿಸೋ ವೀರನು, ಗಯನ ಪ್ರಾಣವ ಉಳಿಸೋ ವೀರನು, ನಿನ್ನನೆ ನಂಬಿ ಬಂದೆನು ನಾನು, ನಿನ್ನನೆ ನಂಬಿ ಬಂದೆನು ನಾನು. ವಿಜಯ ಪಾಲಿಸೆನ್ನ ನುಡಿಯ ಪುರವ ಮಾಡುವಂತ ಸಮಯ. ಅಹೋ ಕುಂತಿ ಪುತ್ರನಾದ ಕಲಿಪಾರ್ಥನೆ,
ಸ್ವಾಮಿ ನಾರದರೇ,
ನೀನೇ ಕುಳಿತು ಇಂಥ ಮಾತನ್ನಾಡಿದರೆ ನಮ್ಮಂತಹ ಕೈಲಾಗದವರು ಗಯಮಹಾರಾಜನನ್ನು ಕಾಪಾಡುವುದಂತೂ. ಓ ಇಂದ್ರನಂದನ,
ಮುನಿವರಿಯ,
ಪಾಂಡವ ಪುತ್ರನಾದ ನಡುಪಾಂಡವ ಧೀರನೆಂದು ತಿಳಿದು ಕಂಗಾಲಾದ ಗಯನನ್ನು ನಿನ್ನಲ್ಲಿಗೆ ತಂದೊಪ್ಪಿಸಿದನು.
ಹೌದೇನು ಸ್ವಾಮಿ?
ಅಹೋ ಪಾರ್ಥ, ನಿನ್ನಿಂದಾದರೆ ಕಾಪಾಡುವನೆಂದು ವಚನವಂ ಕೊಡು, ಇಲ್ಲದಿದ್ದರೆ ಬ್ರಹ್ಮ ಬರೆದ ಲಿಖಿತಕ್ಕೆ ದಾರು ಮಾಡುವುದೇನಿದೆ ಪಾರ್ಥ?
ಮುನಿವರಿಯ,
ನಾನು ನಿನ್ನಲ್ಲಿಗೆ ಬಂದಿದ್ದೇ ವ್ಯರ್ಥ.
ಹಾವೋ ಚತುರ್ಮುಖ ಪುತ್ರರೇ, ಎಂತ ವಿಪತ್ತಿಗೆ ತಂದೊಡ್ಡಿದೆಯಾ ನಮ್ಮನ್ನೇ? ಅಜ್ಞಾನವೆನ್ನುವ ತೊಟ್ಟಲನ್ನ ಕಟ್ಟಿ ಅದರೊಳಗೆ ರಂಧ್ರ ಮುಳ್ಳನ್ನು ಹಾಕಿ ಏನು ಹರಿಯದ ಹಸಗೂಸಗಳನ್ನು ಅದರಲ್ಲಿ ಹಾಕಿ ಮೇಲೆ ಜೋಗಳ ಆಡಿದರೆ ಅದರೊಳಗೆ ಆ ಹಸಗೂಸಿಗೆ ತಾಕಿದ ಮುಳ್ಳಿನ ಬಾಧೆ ಹೇಳುವುದಕ್ಕೆ ಬಾಯಿರುವುದು ಉಂಟೆ? ಆ ಹಸಗೂಸಿಗೆ ತಾಕಿದ ಮುಳ್ಳಿನ ಬಾಧೆ ಹೇಳುವುದಕ್ಕೆ ಬಾಯಿರುವುದು ಉಂಟೆ? ಎನ್ನ ಮೇಲೆ ಎಸಗಿದ ಕೃತ್ಯವೂ ಆಗಿರಬಹುದು. ಅಯ್ಯೋ, ಮಿಂಚ ಹೋದ ಮಾತಿಗೆ ಎಷ್ಟು ಯೋಚಿಸಲು ಫಲವಿಲ್ಲ. ನಾನು ಈಗ ಏನು ಮಾಡಿದರೂ ಜಗದೊಡೆಯನ ಮೇಲೆ ಯುದ್ಧ ಮಾಡುವುದು ತಪ್ಪುವುದಿಲ್ಲ. ನಾನು ಎಷ್ಟು ಯೋಚಿಸಲು ಫಲವಿಲ್ಲ ನಾರದ. ತಂದೊಡ್ಡಿದೆಯೋ ವಿಪತ್ತಿನ ಕಂಟಕದವನಾದ.
ಹೋ ಪಾರ್ಥ,
ಸ್ವಾಮಿ ನಾರದರೇ,
ಹಾಗಾದರೆ ಇನ್ನೊಂದು ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಕುಂತಿ ಪುತ್ರನೇ ಕೇಳಿನ್ನೋ ಎಂತ ಮಾತಾಡುವರೇನೋ. ಕುಂತಿ ಪುತ್ರನೇ ಕೇಳಿನ್ನೋ ಎಂತ ಮಾತಾಡುವರೇನೋ. ನಿಂತ ತಾಪ ಸೈರಿಸು ನಿನ್ನಯ ಕೋಪ, ಏತಕ್ಕೆ ತಾಪ ಸೈರಿಸು ನಿನ್ನಯ ಕೋಪ. ಕುಂತಿ ಪುತ್ರನೇ ಕೇಳಿನ್ನೋ ಎಂತ ಕಾರ್ಯವ ತಗದೇನೋ. ಶ್ರೀಹರಿ ಮಿತ್ರನು ನೀನು ನಿಂದೆಯ ಗೈಯುವರೇನೋ. ಶ್ರೀಹರಿ ಮಿತ್ರನು ನೀನು ನಿಂದೆಯ ಗೈಯುವರೇನೋ. ಬಲಶಾಲಿ ನೀನೆಂದೇ, ಬಲಶಾಲಿ ನೀನೆಂದೇ, ಗಯನನು ಕರೆದು ಇಲ್ಲಿಗೆ ಬಂದೆ. ಕುಂತಿ ಪುತ್ರನೇ ಕೇಳಿನ್ನೋ ಇಂಥ ಮಾತಾಡುವರೇನೋ. ಕುಂತಿ ಪುತ್ರನೇ ಕೇಳಿನ್ನೋ ಇಂಥ ಮಾತಾಡುವರೇನೋ. ಓ ಜನಾರ್ದನನ ಮಿತ್ರನಾದ ಕಲಿಪಾರ್ಥನೇ,
ಸ್ವಾಮಿ ನಾರದರೇ,
ಮಾತು ಮಾತಿಗೂ ನೀನು ವಿಪತ್ತಿಗೆ ತಳ್ಳಿದರೆಂದು ಜರಿದು ಮಾತನಾಡಬೇಡಯ್ಯ.
ಅದೇತಕ್ಕೆ ಸ್ವಾಮಿ ನಾರದರೇ?
ಅಹೋ ಪಾರ್ಥ, ಗಯನಂ ಕಾಪಾಡುವುದು ಕಷ್ಟಕರವಾದ ಸಂಗತಿ ಎನ್ನುವುದಾದರೆ ಪಾಪ ನೀನೇಕೆ ಕಷ್ಟಪಡುವೆ?
ಮುನಿವರ್ಯ,
ಬಂದ ದಾರಿಗೆ ಸುಂಕವಿಲ್ಲವೆಂದು ನಮ್ಮ ಪಾಡಿಗೆ ನಾವು ಹೋಗುತ್ತೇವೆ. ಅಹೋ ಧನಂಜಯ,
ಮುನಿವರ್ಯ,
ಅವರ ಹಣೆ ಬರಹದಲ್ಲಿ ಏನು ಬರೆದಿದೆಯೋ ಅದನ್ನು ತಪ್ಪಿಸಲು ದಾರಿಂದಲೂ ಸಾಧ್ಯವಿಲ್ಲ. ಅಹೋ ಪಾರ್ಥ,
ಸ್ವಾಮಿ ನಾರದರೇ,
ಅವರವರ ಕರುಮಾನುಸಾರವಾಗಿ ಜನದ್ವಾದನು ಬರೆದ ಲಿಖಿತಕ್ಕೆ ದಾರ ಮಾಡುವುದೇನಿದೆ ಪಾರ್ಥ? ನಾನು ನಿನ್ನಲ್ಲಿಗೆ ಬಂದಿದ್ದೇ ವ್ಯರ್ಥ.
ಅಹೋ ಸ್ವಾಮಿ ನಾರದರೇ,
ಅಹೋ ಕಿರೀಟಿ,
ಶರಣೆಂದು ಬಂದವರನ್ನ ಕಾಪಾಡುವುದು ಈ ಕಲಿಪಾರ್ಥನ ಸರಿದಾರಿಯಾಗಿ ಬಿಟ್ಟಿದೆ.
ನಾರಾಯಣ ನಾರಾಯಣ ನಾರಾಯಣ.
ಆಗಿದ್ದಾಗಿ ಹೋಯಿತು, ಇನ್ನ ಮೇಲೆ ಚಿಂತಿಸಿ ಫಲವಿಲ್ಲ.
ನನಗೆ ಕಷ್ಟ ಬಂದರೆ ಬರಲಿ, ಗಯನನ್ನು ಕಾಪಾಡುವೆ, ನಾರಾಯಣನಿಂದ ಉಳಿಸಿಕೊಳ್ಳುವೆ. ಈ ಮಾತು ಸಹಜವೆಂದು ತಿಳಿದು ನೀವು ಇನ್ನು ನಿಶ್ಚಿಂತನಾಗಿ ಕಾಲ ಕಳೆಯಿರಿ ನಾರದರೇ, ಬುದ್ಧಿ ಸಂಪನ್ನರೇ.
<laughs> ಓ ಧನಂಜಯ, ಪಾರ್ಥ,
ಮುನಿವರ್ಯ, ನಾ ಸ್ವಾಮಿ ನಾರದರೇ, ಮುನಿವರ್ಯ,
ಗಾಂಡೀವಿ, ಈಗ ನನ್ನ ಮನಸ್ಸು ತಣ್ಣಗಾಯಿತು.
ಹೌದೇನು ಸ್ವಾಮಿ ನಾರದರೇ?
<laughs> ಹಾಲು ತುಪ್ಪ ಕುಡಿದಂತಾಯಿತು.
ಹೌದೇನು ಸ್ವಾಮಿ ನಾರದರೇ?
ಅಹೋ ಧನಂಜಯ,
ಮುನಿವರ್ಯ,
ಹಾಗಾದರೆ ನಾನಿನ್ನು ಮೂರು ಲೋಕಾಂಗಳನ್ನು ಸಂಚರಿಸುವುದನ್ನು ನಿಲ್ಲಿಸಿ ನಿಮ್ಮೀರ್ವರ ಯುದ್ಧವನ್ನು ನೋಡಿ ದೇಶ ಸಂಚಾರ ಮಾಡುವೆನು.
ನಿಲ್ಲಿಸಿ
ಕಿರೀಟೊಯ್ ನಿನಗ್ಯಾರಯ್ಯ ಶಾಟಿ? ಅಹೋ ಧನಂಜಯ,
ಮುನಿವರ್ಯ,
ಹಾಗಾದರೆ ನಾನಿನ್ನು ಹೋಗಿ ಬರುತ್ತೇನೆ. ಅರ್ಜುನ, ನಿನ್ನ ಕಾರ್ಯವನ್ನು ತೋರಿಸೋ ನಾಳಿನ ದಿನ.
ಅತಿ ಜಾಗೃತಿಯಿಂದ ಹೋಗಿ ಬನ್ನಿರ. ಬ್ರಹ್ಮನಂದನ ಮಾಡಿ ನಿಮ್ಮ ಪಾದ ಪದ್ಮಗಳಿಗೆ ವಂದನ.
ಜಯಶಾಲಿಯಾಗಿ ಬಾ ಎಂದು ಕೇಳಿಕೊಳ್ಳುತ್ತೇನೆ ಗಂಧರ್ವ. ನೀನೇ ನನ್ನ ರಾಮ ಪ್ರಾಣ ರಮಣ, ನೀನೇ ನನ್ನ ಪ್ರಾಣ ರಾಮ ರಮಣ, ದೇವ ನಿನ್ನ ಧ್ಯಾನ ನಾಮಾಮೃತ ಪಾವರ, ದೇವ ನಿನ್ನ ಧ್ಯಾನ ನಾಮಾಮೃತ ಪಾವನ, ನೀನೇ ನನ್ನ ಧ್ಯಾನ ರಾಮ ರಮಣ ರಾಮ ರಮಣ. ಆಡುತ್ತ ಪಾಡುತ್ತ ನಲಿಸುತ್ತಲಿರುವೆ, ಕಲಹ ಪ್ರಿಯನೆಂದು ಜನರಿಂದೆನಿಸುವೆ. ಆಡುತ್ತ ಪಾಡುತ್ತ ನಲಿಸುತ್ತಲಿರುವೆ, ಕಲಹ ಪ್ರಿಯನೆಂದು ಜನರಿಂದೆನಿಸು. ನೀನೇ ನನ್ನ ಪ್ರಾಣ ರಾಮ ರಮಣ, ದೇವ ನಿನ್ನ ಧ್ಯಾನ ನಾಮಾಮೃತ ಪಾವನ.
ಇಟ್ಟೆನು ಕದನವ ಹೋಗಿ ಬರುವೆನ, ಮುಂದಿನ ಕಾರ್ಯಕ್ಕೆ ಮತ್ತೆ ಬರುವೆನ. ಇಟ್ಟೆನು ಕದನವ ಹೋಗಿ ಬರುವೆನ, ಮುಂದಿನ ಕಾರ್ಯಕ್ಕೆ ಮತ್ತೆ ಬರುವೆನ. ನನ್ನ ಪ್ರಾಣ ರಾಮ ದೇವ ನಿನ್ನ ದಾನ ನಾಮಾಮೃತ ಪಾವನ, ದೇವ ನಿನ್ನ ದಾನ ಪಾವನ. ನಾರಾಯಣ ನಾರಾಯಣ ನಾರಾಯಣ.
ಒಬ್ಬರಿಗೆ ಒಬ್ಬರು ಜಗಳ ಇಟ್ರಂದ್ರೆ ಹಾಲ ನುಂಡಂಗ ಆತ್ ನೋಡ್, ಕುಣ್ತ ಕೊಂಡಿದ್ದಾನೆ ಅಲ್ಲಿಗೆ ಮುರಿಯಂಗಿತ್ತ. ಪಾಂಡು ವಿಜಯದಲ್ಲಿ ಮ್ಯಾನೇಜರ್ ಅಂತ ಸೀತಯ್ಯಣ್ಣವರು, ಕಥಾ ಸಂಚಾಲಕರಾದಂಥ.